ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಏಳು. ಅಲ್ಲಿ ಹಾವೊಂದು ಇಳಿದು ಬರುವುದು ಕಾಣಿಸಿತು. ಇಚ್ಛಾಗೆ ಇನ್ನಿಲ್ಲದ ಭಯವಾಯಿತು. ಅವಳು ಕಿರಿಚಿದಳು. ಭಯದಿಂದ ನಡುಗುತ್ತಿದ್ದಳು. ಹಾವು ಹಾವು ಎನ್ನುತ್ತಾ ಪಕ್ಕದಲ್ಲಿದ್ದ ಆಯುಷ್ನ ಅನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಭಯದಿಂದಾಗಿ ಅವಳ ದೇಹ ಕಂಪಿಸುತ್ತಿತ್ತು. ಅದರ ಅನುಭವ ಅವನಿಗೂ ಆಗುತ್ತಿತ್ತು. ಹುಡುಗಿ ತುಂಬಾ ಭಯಪಟ್ಟಿದ್ದಾಳೆ ಎಂದು ಅವನಿಗನಿಸಿತು. ಅವನು ನಡುಗುತ್ತಿರುವ ಅವಳ ದೇಹವನ್ನು ತನ್ನ ಎದೆಗಾನಿಸಿಕೊಂಡ. ಬಳಿಕ ಹೇಳಿದ, ಏನ್ರೀ ನೀವು ಇದುವರೆಗೂ ಹಾವನ್ನೇ ನೋಡಿಲ್ಲದವರ ಥರ ಬಿಹೇವ್ ಮಾಡ್ತಿದ್ದೀರಲ್ಲ, ಅದು ನಿಮ್ಮತ್ರ ಬರೋದೇ ಇಲ್ಲ. ಯಾಕೆಂದ್ರೆ ನೀವು ಅಷ್ಟೊಂದು ಜೋರಾಗಿದ್ದೀರ. ನಿಮ್ಮನ್ಕಂಡ್ರೆ ಓಡಿ ಹೋಗುತ್ತೆ. ಬೇಕೆಂದೇ ಅವನು ಅವಳನ್ನು ಛೇಡಿಸಿದ. ಅವನೆದೆಗೆ ಮುಖ ಹುದುಗಿಸಿಕೊಂಡಿದ್ದವಳು ಮತ್ತೆ ಹಾವಿನತ್ತ ನೋಟ ಬೀರಿ ಹೆದರಿ ಅವನಿಗೆ ಅಂಟಿಕೊಂಡಳು. ಅದು ಕೇರೆ ಹಾವು. ಇಲಿ ಹಿಡಿಯೋಕೆ ಅಂತ ಬಂದಿರೋದು. ಇದು ಇಲ್ಲಿ ಸಾಮಾನ್ಯ. ಯಾರಾದ್ರೂ ಕೆಲಸದವರನ್ನು ಕರೆದು ಹಾವು ಓಡಿಸೋಕೆ ಹೇಳಿ. ನನಗೆ ತುಂಬಾ ಭಯ ಆಗುತ್ತೆ. ಅವಳ ದೇಹವಿನ್ನೂ ನಡುಗುತ್ತಲೇ ಇತ್ತು. ಆಯುಷ್ ತನಗೆ ಅತಿ ಸಮೀಪದಲ್ಲಿರುವ ಅವಳ ಬೆದರಿದ ಮುಖವನ್ನು ನೋಡಿದ. ಬೆದರಿದ ಹರಿಣಿಯಂತಾಗಿದ್ದಳು ಇಚ್ಛಾ. ಹಾಗೇ ಅವಳನ್ನು ಅಪ್ಪಿ ಮುದ್ದಿಸುವ ಆಸೆಯಾಗಿತ್ತು ಅವನಿಗೆ. ಆದರೆ ಅಲ್ಲಿ ಬೇರೆ ಜನರೂ ಇದ್ದರು. ಆದ್ದರಿಂದ ಹಾಗೆ ಮಾಡಿರಲಿಲ್ಲ. ಅವರ ಕೆಲಸದವನೊಬ್ಬ ಬಂದು ಹಾವನ್ನು ಹಿಡಿದು ಹೊರಗೆ ಹಾಕಿದ್ದ. ಆದರೂ ಇಚ್ಛಾಳ ಭಯ ಕಡಿಮೆಯಾಗಿರಲಿಲ್ಲ. ತಾನಿಲ್ಲಿ ಕುಳಿತು ಕೆಲಸ ಮಾಡುವಾಗ ಎಲ್ಲಾದರೂ ತನ್ನ ತಲೆ ಮೇಲೆ ಹಾವು ಬಿದ್ದರೆ ಎಂದು ಭಯವಾಗುತ್ತಿತ್ತು ಅವಳಿಗೆ. ಅದಕ್ಕಾಗಿ ಆಯುಷ್ನ ಮೊರೆ ಹೋಗಿದ್ದಳು. ನಂಗೀಗ ಕೆಲಸ ಮಾಡೋಕೆ ಕಾನ್ಸಂಟ್ರೇಷನ್ ಸಿಗ್ತಾ ಇಲ್ಲ. ನೀವು ಎಲ್ಲಾದರೂ ಹಾವು ಬರುತ್ತಾ ಅಂತ ನೋಡ್ಕೊಂಡಿರಿ, ಬಂದ್ರೆ ಹೇಳಿ. ನೀವು ಆ ಕೆಲಸ ಮಾಡಿದ್ರೆ ನಂಗೆ ಈ ಕೆಲಸ ಮಾಡೋಕೆ ಕಾನ್ಸಂಟ್ರೇಷನ್ ಸಿಗುತ್ತೆ. ಅವಳ ಮಾತು ಅವನಿಗೆ ರುಚಿಸಲಿಲ್ಲ. ಅವನು ಅಸಮಾಧಾನದಿಂದ ಹೇಳಿದ, ಇಲ್ಲಿ ಹಾವು ಬರುತ್ತಾ, ನಿಮಗೇನಾದ್ರೂ ಆಗುತ್ತಾ ಅಂತ ನೋಡ್ಕೊಂಡು ಕೂತ್ಕೊಳ್ಳೋಕೆ ನಾನೇನು ನಿಮ್ಮ ಬಾಡಿಗಾರ್ಡ್ ಅಲ್ಲ. ನಾನ್ ಈಗಿರೋದು ನಿಮ್ಮ ಜಾಗದಲ್ಲಿ, ಮಾಡ್ತಿರೋದು ನಿಮ್ಮ ಕೆಲಸ. ಇಲ್ಲಿ ನನ್ನ ಸೇಫ್ಟಿ ನೋಡ್ಬೇಕಾದ್ದು ನಿಮ್ಮ ಕರ್ತವ್ಯ ಹೇಳಿದಳು ಇಚ್ಛಾ. ಇಂದಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನಲ್ನಲ್ಲಿ ವೀಕ್ಷಿಸಿ. Thank you for watching.